ಎಲ್ಲಿ ಬೇಕಾದರೂ ಇಡೀ ಭಾರತನೇ ಪವಿತ್ರ ಭೂಮಿ ಐತಿ. ಇದಕ್ಕೇನತ್ತಾರ? ಪವಿತ್ರ ಭೂಮಿನೇ ಅಂತಾರೆ ಭಾರತಕ್ಕೆ. ಅದಕ್ಕೇನು ಅದೇ ಅದೇ ಜಾಗ ಲಿಂಗ ಪೂಜೆಕೇನು ಇಲ್ಲ, ಎಲ್ಲೂ ಬರ್ದಲ್ಲ. ಎಲ್ಲಿ ಬೇಕಾದಲ್ಲಿ ನಮಾಜ್ ಮಾಡ್ಲಕ್ಕೆ ಬರ್ತೈತೆ ಅಂದ್ರೆ ಎಲ್ಲಿ ಬೇಕಾದಲ್ಲಿ ಲಿಂಗ ಪೂಜೆ ಮಾಡಕ್ಕೆ ಬರೋದಿಲ್ಲ. ನಮಾಜ್ ಎಲ್ಲಿ ಬೇಕಾದಲ್ಲಿ ಮಾಡ್ಲಕ್ಕೆ ಬರ್ತದಂದ್ರೆ ರೈಲ್ವೆ ಹೊಂಟಿರ್ತೈತೆ, ನಮಾಜ್ ಮಾಡ್ತಾರೆ, ಹಾಂ, ರೋಡ್ ಮ್ಯಾಗ ಮಾಡ್ತಾರೆ, ಫುಟ್ಪಾತ್ ಮ್ಯಾಗ ಮಾಡ್ತಾರೆ. ಲಿಂಗ ಪೂಜೆ ಮಾಡ್ಕೊಲಿಕ್ಕೆ, ಲಿಂಗ ಪೂಜೆ ಮಾಡೋದ್ರಿಂದ ಆ ಏನು ಭೂಮಿ ಇದೆ ಅದನ್ನು ಪವಿತ್ರ ಮಾಡ್ದಂಗೆ. ಆ ಲಿಂಗವನ್ನು ಇಟ್ಕೊಂಡು ಅದ್ರ ಮ್ಯಾಗ ಹಾಕುವಂಥ ನೀರು ಪತ್ರೆ ಏನು ಬೀಳ್ತದಲ್ಲ, ಅದು ಭೂಮಿ ಪವಿತ್ರ ಆಗ್ತದೆ ಹೊರತು ಕೆಲವೊಂದು ಮಂದಿ ಅದಾರ ರೀ, ಅಪೂರ್ಣ ಆಗೈತೆ ರಾಮ ಮಂದಿರ ಮಾಡಬಾರ್ದು ಅನ್ನೋರು ಅದಾರ. ಅವೆಲ್ಲ ಸ್ವಲ್ಪ ಕಾಂಗ್ರೆಸ್ಸಿನ ಪೇಮೆಂಟ್ ಗಿರಾಕಿ ಇರ್ತಾವೆ, ಸ್ವಾಮಿಗಳೊಳಗೂ ಸ್ವಲ್ಪ ಪೇಮೆಂಟ್ ಗಿರಾಕಿ ಇರ್ತಾವೆ, ಅದ್ರ ಕಡೆ ಹೇಳಿಸ್ತಿರ್ತಾರೆ. ಅದಕ್ಕೇನು ಭಾಳ, ಯಾಕಂದ್ರೆ ಕೆಲವೊಂದು ಸ್ವಾಮಿಗಳು ಹಿಂಗೆ ಅದ್ರ ಬರೀ ಹೈ ಲೆವೆಲ್ದವ್ರನ್ನ ಕರೆಸೇ ಸನ್ಮಾನ ಮಾಡ್ತಾರೆ ಅವ್ರು. ಮಾಜಿ ಮುಖ್ಯಮಂತ್ರಿ ಮಗನ ಹೊಗಳೋದು. ಆ ಸ್ವಾಮಿಗಳು ಹೈ ಲೆವೆಲ್. ಅವರು ಏನು ಲಿಂಗಾಯತರಿಗೆ ದೊಡ್ಡ ದೊಡ್ಡ ಕಾಲೇಜ್ ಕಟ್ಟಾರೆ, ಎಷ್ಟು ಲಿಂಗಾಯತ್ ಪುಕ್ಕಟ್ಟ ಬಡವರಿಗೆ, ಬಡ ಲಿಂಗಾಯತರಿಗೆ ಪುಕ್ಕಟ್ ಸೀಟ್ ಕೊಟ್ಟಾರಿ, ಇಂಜಿನಿಯರಿಂಗ್ ಎಟ್ಟು ಕೊಟ್ಟಾರ, ಮೆಡಿಕಲ್ ಎಟ್ಟು ಕೊಟ್ಟುವುದಿಲ್ಲ. ಯಾರ ಕಡೆ ಕೆಲಸ ಆಗ್ತೈತೆ ಅವ್ನ ಕರೆದು ಸನ್ಮಾನ ಮಾಡ್ತಾರೆ, ಕೆಲಸ ತಗೋತಾರೆ ಅಂತ ಸ್ವಾಮಿಗಳೆಲ್ಲ. ಈಗ ನಾವು ಹೋಗ್ಲಾಕತ್ತೀವಿ, ಇವೆಲ್ಲ ಜನರ ಪರವಾಗಿ ಹೋರಾಟ ಮಾಡುವಂಥ ಸ್ವಾಮಿಗಳು, ಜನಸಾಮಾನ್ಯರ ಜೋಡ ಇರೋರು ಕೂಡಲ ಸಂಗಮ ಸ್ವಾಮಿಗಳು. ಇವತ್ತಿನ ಇಲ್ಲೇನು ಬಂದಿವಲ್ಲ ತುಂಗಾರತಿಗೆ, ಇವ್ರು ಪ್ರಾರಂಭ ಮಾಡಿದ್ರು, ತುಂಗಾರತಿ ಪ್ರಾರಂಭ ಮಾಡಿದ್ರು ಇವ್ರ ಗುರುಗಳು. ಈಗ ಯಾವನೋ ಪುಣ್ಯಾತ್ಮ ನಡ್ಬೇಕ ಎದ್ದವ, ಅವನೇ ನಮ್ಮ ಹುಚ್ಚು, ನಮ್ಮವರು ಬೊಮ್ಮಾಯಿ ಸಾಹೇಬ್ರು ಅದಾರಲ್ಲ, ಅವನಿಗೆ ಎಷ್ಟೋ ಕೋಟಿ ಕೊಡ್ತೀನಿ ಅದು ತುಂಗಾರತಿ ಮಾಡಕ್ಕೆ. ಈಗ ಮಂದಿನ ಅವನಿಗೆ ಮಂಗಳಾರತಿ ಮಾಡಕತ್ತಾರ ನೋಡ್ರಿ.
ಪಂಚಮಸಾಲಿ ಹೋರಾಟ ಎಲ್ಲಿಗೆ ಬಂತು? ತಾವು ಸುಮ್ಮನಾದ್ರಿ ಅಂದ್ರೆ
ನೋಡ್ರಿ, ಈಗ ನಾವು ನಮ್ಮ ಸರ್ಕಾರ 2D ಕೊಟ್ಟಿದೆ. ಕಾಂಗ್ರೆಸ್ನವರೇ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನು ಒಬ್ಬ ಧಾರವಾಡದ ಒಬ್ಬ ಅಂಜುಮನ್ ಸಂಸ್ಥೆ ಒಬ್ಬ ಅಧ್ಯಕ್ಷನ ಮುಖಾಂತರ ನಾವು ಬರೇ ಪಂಚಮಸಾಲಿಗಳಿಗೆ ಕೊಟ್ಟಿಲ್ಲ, ಇಡೀ ವೀರಶೈವ ಲಿಂಗಾಯತರು ಕೊಟ್ಟಿದ್ದೀವಿ. SC STಗೆ ಮೀಸಲಾತಿ ಹೆಚ್ಚು ಮಾಡಿದ್ದೀವಿ. ಇಡೀ ವೀರಶೈವ ಲಿಂಗಾಯತರು ಎಲ್ಲ ಒಳಪಂಗಡಗಳಿಗೂ 2Dಯಲ್ಲಿ ಸೇರಿಸಿ ನಾವು ಆ ಪಂಗಡ ಈ ಪಂಗಡ ಅಂತ ಹೇಳೋದಿಲ್ಲ. ಮತ್ತು ಇವತ್ತು ನಮ್ಮ ಹಾಲು ಮತದವ್ರಿಗೆ ಸಹಿತ STಗೆ ನಮ್ಮ ಸರ್ಕಾರ ಇದ್ದಾಗನೇ ಅವ್ರಿಗೂ ನಾವು ಶಿಫಾರಸು ಮಾಡಿದ್ವಿ. ನಾವು ಯಾವುದೇ ಒಂದೇ ಜಾತಿಗೆ ನಾವು ಇದು ಮಾಡಿಲ್ಲ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಇದೆ. ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ಸಿನ ನಮ್ಮ ಸಮುದಾಯ ನಾಯಕರದಾರೆ, ಮೊದಲು ಬೇರೆ ಮಾತಾಡ್ತಿದ್ರು, ಈಗ ಬೇರೆ ಮಾತಾಡಕತ್ತಾರೆ. ನಾಳೆ ಅಧಿವೇಶನ ಚಾಲೂ ಆಗ್ತದೆ, ಅವ್ರದ್ದು ಎಲ್ಲರದು ಬಣ್ಣ ನಾಳೆ ತೆಗಿತೀನಿ. ಇನ್ನು 10 ದಿವಸದ ನಮ್ಮ ಸಮುದಾಯಕ್ಕೆ ಕೊಡೋದ್ರ ಬಗ್ಗೆ ರಾಜ್ಯ ಸರ್ಕಾರದ ನಿಲುವು ಏನಂತ ಕೇಳ್ತೀನಿ.
ಸರ್, ಹೆದ್ದಾರಿಯಲ್ಲಿ ಲಿಂಗ ಪೂಜೆ ಮಾಡಿದ್ದು ಕೆಲವೊಂದಿಷ್ಟು ಜನರ ವಿರೋಧ ಇದೆ, ಅಲ್ಲಿ ಮಾಡಬಾರ್ದಾಗಿತ್ತು ನಮ್ಮ ಸಮಾಜ.
ನಿಮ್ಮ ಸಮಾಜದವರು ಲಿಂಗ ಪೂಜೆ ಚರ್ಚೆ.
ನೋಡ್ರಿ, ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗ್ಬೇಕು? ಅಪ್ಪ ಮಕ್ಕಳ ಜೋಡ ಎದಕ್ಕಾಗ್ಬೇಕು? ಹಾಂ, ರಾಜಿ ಯಾರು ಎದಕ್ಕೆ ಏನು ಅವಶ್ಯ? ನಂದೇನು Vijayendra ನಿಂದ ನನಗೇನು ಆಗ್ಬೇಕಾಗಿಲ್ಲ. ನಾ ಏನು ಲೋಕಸಭಾ ಟಿಕೆಟ್ ಬೇಡ್ತಾ ಇಲ್ಲ.
ಅವ್ರ ಅಪ್ಪ ಮಕ್ಕಳು ಕೂಡ ನಂದೇನು ವ್ಯವಹಾರ ಇಲ್ಲ.
ತಡ್ರಿ ಸರ್.
ನನ್ನ ಏನೇ ಇದ್ದರೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಭಾರತೀಯ ಜನತಾ ಪಾರ್ಟಿ, ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ, ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿಯವರು ಬೇಕು.
ಅವ್ರ ಉದ್ದೇಶನೂ ಅದೇ ಅಂತಾರಲ್ಲ ಅಂತಾರೆ.
Vijayendra ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ ಸರ್?
ಅವ್ರ ಉದ್ದೇಶ ಏನು? ಮೊನ್ನೆ ವಿಧಾನಸಭೆದಾಗ ಏನೇನು ಉದ್ದೇಶ ಮಾಡ್ಯಾರ? ಬಿಜಾಪುರ್ನಾಗ Vijayendra ಏನು ಮಾಡ್ಯಾನ? ಸೋಮಣ್ಣವ್ರ ಬಲ್ಲಿ Vijayendra ಏನು ಮಾಡ್ಯಾನ? ನಮ್ಮ ಬೊಮ್ಮಾಯಿಯವ್ರ ಸೋಲಿಸ್ಲಿಕ್ಕೆ Vijayendra ಏನು ಮಾಡ್ಯಾರ? ಎಲ್ಲ ಇತಿಹಾಸ ಇದೆ. ಲೋಕಸಭೆ ಆದ್ಮೇಲೆ ಇತಿಹಾಸ ಹೇಳ್ತೀನಿ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಅವ್ರ ನೇತೃತ್ವದಲ್ಲಿ ಎದುರಿಸಲ್ವಾ
ನಾವೆಲ್ಲರೇ ಹೊಂದಾಣಿಕೆ ಆಗಿದ್ದೀವಿ. ನೀವೆಲ್ಲರೂ ಮೀಡಿಯಾದವ್ರು ಹುಷಾರು ಅಂದರು ಯತ್ನಾಳಿಗೆ ಅಂಜಿ ಓಡಿ ಹೋಗಿ Vijayendra ಜೊತೆಗೆ ಆ Vijayendraಗೆ ಅಂಜೋದಿಲ್ಲ, ಅವ್ರ ಅಪ್ಪಗೆ ಅಂಜಲ್ಲ, Vijayendraಗೆ ಅಂಜೋ ಪ್ರಶ್ನೆ ಇಲ್ಲ.
ಓಕೆ ಸರ್, ಮೀಟಿಂಗ್ ಅಲ್ಲಿ
ಸರ್? ಅವ್ರ ನೇತೃತ್ವದಲ್ಲಿ ವಹಿಸಲ್ಲ, ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ? ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ
ನಾವು ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದೀವಿ.
Vijayendra ಅವ್ರ?
Vijayendra ಸಂಬಂಧ ಪಡೋದಿಲ್ಲ ರೀ. Vijayendra ಬರಲಿ ಬಿಡಲಿ, 28ರ ಲೋಕಸಭೆ ನಾವು ಗೆದ್ದೇ ಗೆಲ್ತೀವಿ.
ಹ್ಮ್ ಹ್ಮ್
ಕರ್ನಾಟಕ Vijayendra ಯಡಿಯೂರಪ್ಪ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಇಲ್ಲ.
ಹ್ಮ್
ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ, ಅಯೋಧ್ಯ ಶ್ರೀರಾಮನ ಆಶೀರ್ವಾದದ ಚುನಾವಣೆ.
ಹ್ಮ್
ಮುಂದಿನ ದಿವಸದಲ್ಲಿ ಕಾಶಿ ವಿಶ್ವನಾಥ, ಮಥುರಾ ಕೃಷ್ಣ ಮುಕ್ತ ಆಗೋದ್ರ ಸಲುವಾಗಿರೋ ಚುನಾವಣೆ. ಆ ಮೂರು ದೇವರ ಆಶೀರ್ವಾದ ಇದೆ. ನರೇಂದ್ರ ಮೋದಿ ಅಂತ ಒಬ್ಬ ನನ್ನ ತಿಳ್ಕೊಳ್ಳೋಕೆ ಪ್ರಕಾರ ನರೇಂದ್ರ ಮೋದಿ ಒಬ್ಬ ದೈವಿ ಪುರುಷರು. 500 ವರ್ಷದ ನಮ್ಮ ಸಾಧು ಸಂತರು, ಸನ್ಯಾಸಿಗಳು, ಕಾರ್ ಸೇವಕರು, ಲಕ್ಷಾಂತರ ಜನ ಬಲಿದಾನ ಕೊಟ್ಟಂಥ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಾಡೋದು ಸಾಮಾನ್ಯ ಅಲ್ಲ. ಅಂಥದನ್ನು ಮಾಡಿದಂಥ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಚುನಾವಣೆ ಆಗ್ತಾ ಇದೆ. ಇದು ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇಲ್ಲ, ದೇಶನಾಗೂ ಇಲ್ಲ. ಈ ಲೋಕಸಭೆ ಚುನಾವಣೆ ಆದ್ಮ್ಯಾಗ ಎಲ್ಲ ಅಪ್ಪ ಮಕ್ಕಳದನ್ನು ಮುಗೀತದೆ.
ಸರ್, ಬರೀ ಮೋದಿ ಅವರ ಹೆಸರ ಮೇಲೆ ಅಭಿವೃದ್ಧಿ ಇದ್ಯಾವುದು ಇಲ್ಲ ಇಲ್ಲ.
ಲೋಕಸಭೆ ಚುನಾವಣೆ ಸರ್ ಸರ್ ಅಲ್ಲ ಸರ್, ಮೊನ್ನೆ ಮೀಟಿಂಗ್ ಮಾಡಿದ್ರಲ್ಲ
ಅಭಿವೃದ್ಧಿ ಏನು ನೋಡ್ರಿ, ಏನು ಹೇಳಿವಿ ಎಲ್ಲ ಮಾಡೀವಿ.
ಹಾ,
ಅಭಿವೃದ್ಧಿ ಏನು? ಆರ್ಟಿಕಲ್ 370 ಕಾಶ್ಮೀರದ ಹೇಳಿದ್ವಿ, ತೆಗೆದಾಕಿದ್ವಿ. ರಾಮ ಮಂದಿರ ಕಟ್ತೀನಿ ಅಂದಿದ್ವಿ, ಕಟ್ಟಿದೀವಿ. ತ್ರಿಬಲ್ ತಲಾಕ ಬಂದ್ ಮಾಡಿದೀವಿ. ಎಷ್ಟು ಅಭಿವೃದ್ಧಿ ಆಗೈತೆ ರೀ ದೇಶನಾಗ.
ಅಲ್ಲ, ನಿರುದ್ಯೋಗ ಇನ್ನೂ ಹಾಗೆ.
ನಿರುದ್ಯೋಗಿ ಅವರು ಹಂಗೆ ಹೇಳ್ತಾರೆ, ಅವ್ರದ್ದು ನಿರುದ್ಯೋಗಿ ಆಗ್ಯಾರ ಕಾಂಗ್ರೆಸ್ನವರು. ದೇಶದ ಯುವಕರಲ್ಲಿ ನಿರುದ್ಯೋಗಿಗಳಿಲ್ಲ, ಕಾಂಗ್ರೆಸ್ನವ್ರು ನಿರುದ್ಯೋಗಿಗಳಾಗ್ಯಾರ.
ಸರ್, ನಿಮ್ಮ
ಆ ರಾಹುಲ್ ಗಾಂಧಿ ನಿರುದ್ಯೋಗಿ ಏನೂ ಇಲ್ಲ, ಅರೆ ಹುಚ್ಚ. ಇಲ್ಲಿ ಪಾರ್ಲಿಮೆಂಟ್ ನಡೀತದೆ, ಅಲ್ಲಿ ಎಲ್ಲೋ ನಡ್ಕೋತ, ಎಲ್ಲೋ ಹೋಗಿ ಟ್ರಕ್ ನಡೆಸದೆ, ಎಲ್ಲರೂ ಹೋಗಿ ಒಂದು ನೆಲ ಹಟ್ಟದೆ. ಅದು ಎಲ್ಲ ಪ್ರಧಾನಮಂತ್ರಿ ಆಗೋರ ಲಕ್ಷಣ ಅಲ್ಲ. ಪ್ರಧಾನಮಂತ್ರಿ ಆಗೋರು ಎಲ್ಲರಿಗೂ ಗುರ್ತೈತಿ, ಟ್ರಕ್ ಡ್ರೈವರ್ ಪರಿಶ್ರಮ ಏನೈತಿ, ರೈತನ ಎಲ್ಲರಿಗೂ ಗುರ್ತೈತಿ. ಏನು ನಮ್ಮ ನರೇಂದ್ರ ಮೋದಿ ಅವನೇನು ಬಂಗಾರ ಚಮಚ ಇಟ್ಕೊಂಡು ರಾಹುಲ್ ಗಾಂಧಿ ಹೆಂಗೆ ಮಾಡ್ತಾರೆ?
ಯಾರು
ಸರ್, ಮೊನ್ನೆ ಮೀಟಿಂಗ್ ಅಲ್ಲಿ ತಮಗೆ
ಮನೆಗೆ ಹೋಗಿರ್ತೀವಿ. ನಾವು ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಜೋಶಿಯವ್ರ ರೂಮಿಗೆ.
ನೀವು ಒಂದ್ ಸೈಡ್ ಕೈ ತೆಗಿ
ಆ ಮನುಷ್ಯನ ಬಂದ ಕೂತ ಅವ್ರನ್ನ ಭೇಟಿ ಹೋದ. ನಾ ಯಾರನ್ನೂ ಕೇರ್ ಮಾಡೋದಿಲ್ಲ ರೀ.
ಮಂದಿ
ನನಗೇನು ಅವರಿಂದ ಆಗ್ಬೇಕಾಗಿಲ್ಲ.
ಯತ್ನಾಳಿಗೆ Vijayendra ನಿಂದ ಏನೂ ಆಗೋದು ಬೇಕಾಗಿಲ್ಲ. ಯತ್ನಾಳಿಗೆ Vijayendra ನಿಂದ ಯಾವ ಉಪಕಾರ ಮುಂದೂ ಭವಿಷ್ಯದಾಗ ಬೇಕಾಗಿಲ್ಲ. ನಾನು ನನ್ನ ಸ್ವಂತ, ನನ್ನ ಪಕ್ಷ, ನಮ್ಮ ನರೇಂದ್ರ ಮೋದಿಯವರು ಅಷ್ಟೇ.
ಪಂಚಮಸಾಲಿ.
ನೋಡ್ರಿ, ಎಲ್ಲ ಇವ್ರು ಏನೇನು ವರದಿ ಕಳ್ಸ್ಯಾರ ಎಲ್ಲದರಲ್ಲೂ ದಾಖಲೆ ಕೊಟ್ಟಿದ್ದಾರೆ. ಇದು ಲೋಕಸಭೆಯಲ್ಲಿ ದಾಖಲೆ ಕೊಟ್ಟಿದ್ದಾರೆ. ಅದಕ್ಕೆ ಯಾರು ಕೇಳಬೇಕಾಗಿತ್ತು ಕಾಂಗ್ರೆಸ್ನವರು. ಈ ಡಿ.ಕೆ. ಶಿವಕುಮಾರ್ ಏನು ಸುರೇಶ್ ಅದಾರ, 5 ವರ್ಷದ ಲೋಕಸಭಾ ಸದಸ್ಯರಿಗೆ ಎಷ್ಟು ಸಲ ಲೋಕಸಭೆಯಲ್ಲಿ ಮಾತಾಡ್ಯಾರ, ಏನು ಪ್ರಶ್ನೆ ಕೇಳ್ಯಾರ? ಮೊನ್ನೆ ಕೇಳಬೇಕಾಗಿತ್ತು. ಫೈನಾನ್ಸ್ ಬಿಲ್ ಏನು ಮೊನ್ನೆ ಬಜೆಟ್ ಅಧಿವೇಶನದಾಗ ಏನು ಚರ್ಚೆ ಆಯ್ತಲ್ಲ.